ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ, ಒಂದೂವರೆ ನಿಮಿಷದಲ್ಲಿ ನನ್ನ ಮಾತು ಮುಗಿಸ್ತೇನೆ. ಆತ್ಮೀಯರ, Ramesh Jigajinagi ಅಂತಂದರೆ ಅಜಾತ ಶತ್ರು, ನಿಮಗೆಲ್ಲ ಗೊತ್ತಿದೆ. ಎಲ್ಲ ಪಕ್ಷದ ಯಾವುದೇ ಕಾರ್ಯಕರ್ತರಲ್ಲಿ Ramesh Jigajinagi ಅಂತಂದರೆ ಒಳ್ಳೆಯವರು ಅನ್ನುವಂಥ ಭಾವನೆ ಪ್ರತಿಯೊಬ್ಬ ಮತದಾರನ ಮನಸ್ಸಿನಲ್ಲಿದೆ. ಅದನ್ನು ಎನ್ಕ್ಯಾಶ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು ಮೊದಲನೇದು. ಎರಡನೇದ್ದು, ಇಡೀ ವಿಶ್ವದಲ್ಲಿಯೇ ಜನಪ್ರಿಯ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಆಗಲಿ, ಕೇಂದ್ರ ಸರ್ಕಾರದ ಆಡಳಿತದ ಬಗ್ಗೆ ಆಗಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ನಾವೆಲ್ಲರೂ ಸೇರಿ ಮನೆಗನೆಗೆ ಓಟುಗಳನ್ನು ಕೇಳೋದಕ್ಕೆ ಭಾಳ ಖುಷಿಯಿಂದ ನಾವೆಲ್ಲರೂ ಕೂಡ ಕೇಳ್ಬೋದು. ಮತ್ತು ಮತದಾರರು ಅಷ್ಟೇ ನರೇಂದ್ರ ಮೋದಿಜಿಯವರ ಬಗ್ಗೆ, Ramesh Jigajinagi ಬಗ್ಗೆ ಅಪಾರವಾದಂಥ ಪ್ರೀತಿ ವಿಶ್ವಾಸ ಇರೋದ್ರಿಂದ ನಾವ್ಯಾರೂ ಕೂಡ ಮನೆ ಮನೆಗೆ ಹೋಗಿ ಮತ ಕೇಳುವಂಥ ಸಂದರ್ಭದಲ್ಲಿ ಹಿಂಜರಿಕೆ ಮಾಡಬಾರ್ದಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಭಾಳ ಪ್ರಮುಖವಾಗಿ, ಯಾಕಂದರೆ ಒಂದು ಚುನಾವಣೆ ಗೆಲ್ಲೋದಕ್ಕೆ ಭಾಳ ಮುಖ್ಯವಾಗಿ ಬೇಕಾಗಿರೋದು ಇದೆ. ಒಂದು ನಮ್ಮ ಅಭ್ಯರ್ಥಿ ಚೆನ್ನಾಗಿರಬೇಕು, ಒಂದು ನಮ್ಮ ನಾಯಕರು ವಿಶ್ವ ನಾಯಕರು, ಜನಪ್ರಿಯ ನಾಯಕರಾಗಿರೋದ್ರಿಂದ ಖಂಡಿತವಾಗಲೂ ಕೂಡ ಈ ಚುನಾವಣೆಯಲ್ಲಿ ನಾವು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಈ ವಿಷಯವನ್ನು ನಾವೆಲ್ಲರೂ ಕೂಡ ಮನವರಿಕೆ ಮಾಡ್ಕೊಂಡು ಹೋಗಬೇಕು. ಇದ್ರ ಜೊತೆಗೆ ನಾನು ಈ ಒಂದು ವೇದಿಕೆ ಮೇಲೆ ಹೇಳಲಿಕ್ಕೆ ಬಯಸ್ತೇನೆ, JDS ಮತ್ತು ಭಾಜಪದ ಎಲ್ಲ ಮುಖಂಡರುಗಳು ಪ್ರತಿಯೊಬ್ಬರು ಕೂಡ ನಾವು ಒಂದಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ. ಒಂದು ಅಂಶದಟ್ಟು ಕೂಡ ಯಾವುದೇ ಭಿನ್ನಾಭಿಪ್ರಾಯಗಳು ಯಾರ ಹತ್ರ ಇಲ್ಲ. ಒಂದಾಗಿ ಹಗಲಿರುಳು ನಾವೆಲ್ಲರೂ ಕೂಡ ಕೆಲಸ ಮಾಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಕೆಲವು ಸಾರಿ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಬರ್ತಾ ಇರ್ತವೆ, ಅದಕ್ಕೆ ದಯಮಾಡಿ ಅಂಥ ವಿಷಯಗಳಿಗೆ ಯಾರೂ ಕೂಡ ಗಮನ ಕೊಡಬಾರ್ದು. ಚುನಾವಣೆ ಮುಗಿಯುವರೆಗೆ ನಾವು ಹಗಲಿರುಳು ಸಮಾಜಕ್ಕೋಸ್ಕರ, ನಾಡಿಗೋಸ್ಕರ, ದೇಶಕ್ಕೋಸ್ಕರ ನಮ್ಮ ಸಮಯವನ್ನು ಮೀಸಲಾಗಿಡ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದ್ರ ಜೊತೆ ಜೊತೆಗೆ ಭಾಳಷ್ಟು ನಾವು ಹಗುರವಾಗಿ ತೆಗೆದುಕೊಳ್ಬಾರ್ದು ಈ ಚುನಾವಣೆಯನ್ನು. ಅನೇಕ ಜನ ಮುಖಂಡರ ಆದಿಯಾಗಿ ಭಾಳಷ್ಟು ಜನ ನಾವು ಮಾತಾಡ್ತೇವೆ, ಏನಂದ್ರೆ ಮೋದಿಯವರು ಬಹಳ ಜನಪ್ರಿಯರಾಗ್ಯಾರ, ಮೋದಿಯವ್ರ ಹೆಸರ ಮೇಲೆ ನಮ್ಗೆ ಓಟ್ ಬಂದ್ಬಿಡ್ತಾವ ಅಂತ ಹೇಳಿ ನಾವು ನಮ್ಮ ಮನೆಯವ್ರಿಗೆ, ನಮ್ಮ ಪಕ್ಕದ ಮನೆಯವ್ರಿಗೆ ಹೇಳದೇ ಇರತಕ್ಕಂಥ ಯಾವುದೇ ತಪ್ಪುಗಳನ್ನು ದಯಮಾಡಿ ನಾವು ಮಾಡಬಾರ್ದು. ಮೋದಿಜಿಯವರು ಜನಪ್ರಿಯರಾಗ್ಯಾರ ನಿಜ, ನಮ್ಮ ನಾಯಕರಾದಂಥ Ramesh Jigajinagi ಒಳ್ಳೆಯವರದಾರ ನಿಜ, ಆದರೆ ನಾವು ಮನೆ ಮನೆಗೆ ಹೋಗಿ ನಮ್ಮ ಕಾರ್ಯಕರ್ತರು ಎದ್ದು ಓಟ್ ಕೇಳ್ತಕ್ಕಂಥ ಕೆಲಸವನ್ನು ಮಾಡದೆ ಹೋದರೆ ನಾವು ಖಂಡಿತವಾಗಲೂ ಕೂಡ ಚುನಾವಣೆಯನ್ನು ಗೆಲ್ಲೋದು ಕಷ್ಟ ಆಗ್ತದೆ. ಈ ಎಚ್ಚರಿಕೆಯ ಮಾತುಗಳನ್ನು ದಯಮಾಡಿ ತಾವೆಲ್ಲರೂ ಕೂಡ ಕ್ಯಾರಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ವೇದಿಕೆ ಮೇಲಿರ್ತಕ್ಕಂಥ ನಾವೆಲ್ಲ ನಾಯಕರುಗಳು ನಾವು ನೀವು ಸೇರಿ ಈ ಒಂದು ಚುನಾವಣೆ ದೇಶಕ್ಕೋಸ್ಕರ ನಡೀತಕ್ಕಂಥ ಚುನಾವಣೆಯಲ್ಲಿ ನಾವು ಹಗಲಿರುಳು ಕೆಲಸ ಮಾಡೋಣ, ನಮ್ಮ ಸಮಯವನ್ನು ದೇಶ ಸೇವೆಗೆ ಮೀಸಲಿಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ, ನಾನು ಬೇರೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದ್ರಿಂದ ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಲ್ಲಿ ಕ್ಷಮೆ ಕೇಳಿ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ತಾವೆಲ್ಲರೂ ಕೂಡ ಒಂದಾಗಿ ಚುನಾವಣೆಯನ್ನು ಗೆಲ್ಲುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.